ಎಲ್ಲ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಸರ್ಕಾರ ನಿಮ್ಮ ಜನ ಸಪೋರ್ಟ್ ಮಾಡ್ತಾರಂತ ಹೇಳಿದ್ರು.
ಹಾಂ.
ಇವತ್ತೊಂದು BJPಯವರು ಒಂದು ಜಾಹೀರಾತು ಕೊಟ್ಟಿದ್ದಾರೆ ಪತ್ರಿಕೆಗಳಲ್ಲಿ. ಏನಂದರೆ ಅದನ್ನು ಬೇರೆ ಕಡೆಯಿಂದ ಕಿತ್ಕೊಂಡು ಕೊಡ್ತಾ ಇದ್ದಾರೆ, ಜಾಸ್ತಿ ಕಿತ್ಕೊಂಡು ಬರೀ ಪಿಕ್ ಪಾಕೆಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತೇಳಿ. ಈಗ ಜನರು ಕೂಡ ಅದೇ ಹೇಳ್ತಾ ಇದ್ದಾರೆ, ಎಲ್ಲ ರೇಟ್ ಹೆಚ್ಚು ಮಾಡಿದ್ದಾರೆ. ಒಂದು 20 ರೂಪಾಯಿ ಸ್ಟ್ಯಾಂಪ್ 100 ರೂಪಾಯಿ ಆಗಿದೆ. ಅಂದರೆ ಇದನ್ನು ಕಿತ್ಕೊಂಡು ಈ ಕಡೆ ಕೊಟ್ರಪ್ಪ ಅದು ಹೆಂಗೆ ಕೊಟ್ಟಂಗಾಯಿತು?
ನೋಡಿ ನೋಡಿ, ಅಲ್ಲ, ಒಂದು ನಿಮಿಷ. ಇದೇ BJPಯವರು ಫೋಟೋ ನಾಳೆ ಹಾಕ್ತೀನಿ ನಿಮ್ಗೆ. ಗ್ಯಾಸ್ ಬೆಲೆ ಎಷ್ಟಿತ್ತು? 400 ರೂಪಾಯಿ ಇತ್ತು. ಪ್ರತಿ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಹೋಗ್ರಿ, ಉಚಿತ ಗ್ಯಾಸ್ ಸಿಲಿಂಡರ್ನ ಕೊಟ್ಟರು, ಒಲೆ ಉಚಿತ ಕೊಟ್ಟರು. ಅದು ಬೆಲೆ ಎಷ್ಟು ಮಾಡಿದ್ರು? 1100 ರೂಪಾಯಿ ಮಾಡಿದರು, 1100 ರೂಪಾಯಿ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಹೋಗ್ರಿ, ಕೇಳ್ರಿ ನೀವು, ವಾಸ್ತವಾಂಶ ಹೇಳ್ತಾರೆ. ಇವತ್ತು ಡೀಸೆಲ್ ಬೆಲೆ ಎಷ್ಟಿತ್ತು, ಎಷ್ಟಾಗಿದೆ? ಪ್ರತಿಯೊಂದು ನೋಡಿ, ಪ್ರತಿ ಒಂದು
ಹಂಗಂದ್ರೆ ನೀವು ಅದಕ್ಕೆ ಎಲ್ಲ ಬೇರೆ ರೇಟ್ನು ಹೆಚ್ಚು ಮಾಡಿರಿ ಅಂದಂಗೆ.
ಇಲ್ಲ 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 ಇಲ್ಲ, ನಾವು ರೇಟ್ ನೋಡಿ
ಅಂದರೆ ಈಗೆಲ್ಲ ಈಗ ಸಪೋಸ್ ಸ್ಟ್ಯಾಂಪು 20 ರೂಪಾಯಿ ಇತ್ತು, ಅದು 100 ರೂಪಾಯಿ ಆಗಿದೆ ಈಗ.
ನೋಡಿ
ಅಂದರೆ ರೇಟ್ ನೀವು ಏರಿಸ್ತಾ ಇಲ್ಲ, ಅವ್ರು ಅಷ್ಟೇ ಏರಿಸಿದ್ರ?
ಅಲ್ಲ ಇಲ್ಲ ಇಲ್ಲ ನೋಡಿ, ನಾ ಅದಕ್ಕೆ ಉದಾಹರಣೆ ಕೊಟ್ಟೆ ನಿಮ್ಗೆ ಗ್ಯಾಸಿಂದ.
ಅಲ್ಲ, ಕರೆಂಟಿಂದ 4 ಯೂನಿಟ್ 4 ರೂಪಾಯಿ ಇದ್ದದ್ದು 7 ರೂಪಾಯಿ ಆಗಿದೆ.
ಇರಲಿಲ್ಲ. ಗ್ಯಾಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಆಗ್ತಾ ಇದೆ.
ಅದಾಗೆ ಅಷ್ಟು ಕ್ಯೂ ಇತ್ತಂತ ಅವ್ರು ಹೇಳಕತ್ತಿರೋದು.
ಇಲ್ಲ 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 ನೋಡಿ, ಅಲ್ಲ ಇಲ್ಲ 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 ಏನಿಲ್ಲ ಸರ್.
ಮಾಹಿತಿ ಇರ್ಲಾರ್ದಾಗೆ ಗ್ಯಾಸ್ ಪಡಿಬೇಕಾದ್ರೆ ಕ್ಯೂ ಇತ್ತು. ಇವತ್ತೆಲ್ಲ ಮಾಹಿತಿ ಬಂದಮೇಲೆ ಕ್ಯೂ ಇಲ್ಲ.
ಯಾವುದೋ ಒಂದು ಸಂದರ್ಭದಲ್ಲಿ ಎಲ್ಲೋ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಆದಾಗ ಮಾತ್ರ ಅದು ಅಷ್ಟೇ.
ಇಲ್ಲ, ಈಗ ನೀವು ಹೇಳಿದ್ರಿ ಅವ್ರು ಬೆಲೆ ಏರಿಕೆ ಮಾಡಿದರು ಪೆಟ್ರೋಲ್ದು ಅಂತ ಹೇಳಿದ್ರಿ.
ನೋಡಿ ಬೆಲೆ ಆಯಾಸ ನೋಡಿ ನೋಡಿ ಸರ್, ಇನ್ನೊಂದು ಆಯಾ ಸರ್ ಸರ್ ಇಲ್ಲ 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 ನೋಡಿ,
ಈಗ ನಿಮ್ಮ ಎಲ್ಲ ಕರೆಂಟ್ ಬಿಲ್ಲು 4 ಯೂನಿಟ್ ಇತ್ತು, ಯೂನಿಟಿಗೆ 4 ರೂಪಾಯಿ ಇತ್ತು, ಈಗ 7 ರೂಪಾಯಿ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ ಸರ್, ಇಲ್ಲ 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 ನೋಡಿ ಸರ್ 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 ನೋಡಿ, ಆಯಾ ಕಾಲಕ್ಕೆ ತಕ್ಕಂತೆ ಎಕನಾಮಿಕ್ ಇದ್ರ ಪ್ರಕಾರ ಒಂದು ಸೂಜಿ, ಒಂದು ಪೆನ್ನು, ಒಂದು ಬಟ್ಟೆ ಬೆಲೆ ಪ್ರಾಡಕ್ಟ್ ಯಾವ್ಯಾವ ಸಂದರ್ಭದಲ್ಲಿ ಏನೇನು ಆಗ್ಬೇಕು ಅದು ಆಗ್ತಾ ಇರ್ತದ.
ಅಂದರೆ ಅದು ಹೆಚ್ಚಿಗೆ ಅಲ್ವಾ?
ಆದ್ರೂ ಕೂಡ ಅದು ಕಂಟ್ರೋಲ್ ಮಾಡ್ತಕ್ಕಂಥ ಕೆಪಾಸಿಟಿ ಕೇಂದ್ರ ಸರ್ಕಾರದ್ದು ಇರ್ತದೆ.
ಅಲ್ಲ, ನೀವು ಹೇಳೋದು ಮಾತನಾಡ್ತಾರೆ ಅಂದರೆ ಆಯಾ ಕಾಲಕ್ಕೆ ಹೆಚ್ಚಾಗ್ತದೆ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಈಗ ಅವಾಗ 400 ಇತ್ತು, ಈಗ 800 ಇದು 1100 ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಅಂದರೆ ಹೆಚ್ಚಾಗುತ್ತಂತಲೂ ಹೇಳ್ತೀರಿ, ಮತ್ತು ಹೆಚ್ಚು ಮಾಡಿದ್ದಾರೆ ಅಂತಲೂ ಹೇಳ್ತೀರಲ್ಲ.
ಅಲ್ಲಲ್ಲ, ಹೋಗ್ಲಿ. ಈಗ ಗ್ಯಾಸ್ ಉತ್ಪಾದನೆ ಯಾರ ಅಂಡರ್ನಲ್ಲಿ ಇರೋದೀಗ? ವಿವಿಧ ಮೂಲದಿಂದ ಬರಬೇಕು, ಕ್ರೋಢೀಕರಣ ಆಗ್ಬೇಕು, ಅಭಿವೃದ್ಧಿ ಕೆಲಸಗಳು ಅಭಿವೃದ್ಧಿ ಮಾಡೋದಕ್ಕೆ ಎಷ್ಟು ಕೊಡಬೇಕು ನೋಡಿ. ಸ್ಟಾರ್ಟ್ ಇದೆ, ಯಾವ ಸೆಕ್ಟ್ರಕ್ಕ ಕೃಷಿ ವಲಯಕ್ಕೆ ಎಷ್ಟು ಕೊಡಬೇಕು, ಆರೋಗ್ಯ ವಲಯಕ್ಕೆ ಎಷ್ಟು ಕೊಡಬೇಕು, ಶೈಕ್ಷಣಿಕ ವಲಯಕ್ಕೆ ಎಷ್ಟು ಕೊಡಬೇಕು, ಅಭಿವೃದ್ಧಿಗೆ ಎಷ್ಟು ಕೊಡಬೇಕು. ಅದೇ ಪ್ರಮಾಣದಲ್ಲಿ ನೋಡಿ, ರಮೇಶ್ ಕುಮಾರ್ ಅವರು ಭಾಷಣ ಮಾಡಿದರು. ಒಂದು ಇದೇ BJP ಅವರು ತಗೊಳ್ಳಿ,
ಈಗ ಒಂದು ವರ್ಷ ಆಯಿತು, ಒಂದೇ ಒಂದು ಅಡಿಗಲ್ಲು ಆಗಿಲ್ಲ, ಏನೂ ಆಗಿಲ್ಲ. ಹಿಂದಿನ ಸರ್ಕಾರದವೇ ಮಾಡ್ಲಾಕತ್ತಾರ ಅಂತ ಹೇಳ್ತಾ ಇದ್ದಾರೆ.
ಬೇಕಾದಷ್ಟು ಆಗಿದಾವೆ ಸರ್, ಬೇಕಾದಷ್ಟು ಆಗಿದಾವೆ ಅಡಿಗಲ್ಲು.
ದುಡ್ಡೆಲ್ಲ ಕಾಮ ಇದಕ್ಕೆ ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ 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 ಇಲ್ಲ
ಒಂದು ಗ್ಯಾರಂಟಿ ಕೊಟ್ಟಿದ್ದ ಉದ್ದೇಶ.
ಜನಸಾಮಾನ್ಯರಿಗೆ ಸಹಾಯ ಆಗಿದೆ ಅಂತಕ್ಕಂಥ ಚರ್ಚೆ.
ಆಮೇಲೆ ದಲಿತರ ದುಡ್ಡು ಸಹಿತ ಅದಕ್ಕೆ ಬಳಸಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಸರ್ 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 ಇಲ್ರಿ, ಈಗ ಜನರಿಗೆ ಮುಟ್ಟಿದೆಯಲ್ಲ ದುಡ್ಡು.
ಅಲ್ಲ, ಮುಟ್ಸಿರಿ, ಬಟ್ ಯಾವುದೇ ಒಂದು ಕೆಲಸ ಆಗಿಲ್ಲ ಅಂತ ಅವರು.
ಫ್ರಾಡ್ ಮಾಡಿ ಒಂದು ನಿಮಿಷ ಒಂದು ನಿಮಿಷ ಅದೇ ಮಾಡ್ತಾರೆ. ಒಂದು ಕೆಲಸ ಅಂದ್ರೆ ಏನು?
ಯಾವುದೇ ಒಂದು ಶಂಕುಸ್ಥಾಪನೆ ಆಗಲಿ ಅಡಿಗಲ್ಲಾಗಲಿ ಆಗೇ ಇಲ್ಲ ಅಂತ ಹೇಳ್ತಾರೆ.
ಬೇಕಾದಷ್ಟು ನೀವು ನೋಡಿದ್ರಿ ಸರ್, ಬೇಕಾದಷ್ಟು ಶಂಕುಸ್ಥಾಪನೆ ಆಗಿದಾವೆ, ಬೇಕಾದಷ್ಟು ಕೆಲಸಗಳಾಗಿದಾವೆ, ಅಭಿವೃದ್ಧಿ ಏನು ತೊಂದರೆ ಆಗಿಲ್ಲ. ಈಗ ನೀವು ಸರ್ಕಾರ ಟೋಟಲಿ ಏನು ಅನುಕೂಲ ಮಾಡಿಕೊಟ್ಟಿಲ್ಲ ಅಂದ್ರೆ ಅದು ತೊಂದರೆ. ಬಳ್ಳಾರಿ 5 ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಾಲಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಒಂದು. ಎರಡನೇದು, ವಿಶೇಷವಾಗಿ ಗುಲ್ಬರ್ಗ ಮತ್ತು ರಾಯಚೂರು ಕಾಂಗ್ರೆಸ್ ಪರವಾದ ಅಲೆ ಇದೆ. ನಮಗೆ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಕಾರ್ಯಕ್ರಮಗಳು, ಪಾಯಿಂಟ್ ನಂಬರ್ 1, ನಾವೇನು ವಿಧಾನಸಭಾ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಆ 5 ಗ್ಯಾರಂಟಿ ಕಾರ್ಡ್ ಮನೆ ಮನೆ ತಿರುಗಾಡಿ ವಿತರಣೆ ಮಾಡೋದ್ರ ಜೊತೆಗೇನೆ ಆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದೇವೆ. ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿದ್ದೀವಿ, ತಮ್ಮೆಲ್ಲರಿಗೂ ಗೊತ್ತಿದೆ. ಪ್ರತಿ ಕುಟುಂಬ ನಮ್ಮ ಫಲಾನುಭವಿಗಳಿದ್ದಾರೆ. ಯಾಕಂತಂದ್ರೆ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಇಲ್ಲದೇ ನಾವೇನು ಮಾಡಿದ್ವಿ ಅಂತಂದ್ರೆ ಎಲ್ಲರಿಗೂ ಕಾಂಗ್ರೆಸ್ ಪಕ್ಷದಿಂದ ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ. ಇದೇ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ವಿಶ್ವಕರ್ಮ ಯೋಜನೆ ಅಂತಂದ್ರೆ ಪ್ರಧಾನಮಂತ್ರಿಯವರು ಅನೌನ್ಸ್ಮೆಂಟನ್ನು ಮಾಡಿದರು. ಕೇವಲ ತಮ್ಮ ಪಕ್ಷದ ಕಾರ್ಯಕರ್ತರು ಯಾರದಾರ ಅವರುಗಳನ್ನು ಮಾತ್ರ ಐಡೆಂಟಿಫಿಕೇಶನ್ ಮಾಡಿಕೊಟ್ರು. ಇದರ ಅರ್ಥ ಗೊತ್ತಾಗುತ್ತೆ, ಯಾವ ಪ್ರತಿಯೊಂದಕ್ಕೂ ಅವರು ವಿಭಜನೆಯನ್ನ ಮಾಡ್ತಾ ಇದ್ದಾರೆ. ಒಂದು ಸಲ ಸರ್ಕಾರ ಬಂದಾಗ ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿದ್ದಾರೆ, ಯಾರಿಗೆ ಬೆನಿಫಿಟ್ ಸಿಗಬೇಕು ನಾವು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ದೇವಿನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಯಾವುದೇ ಅನುಕೂಲ ಮಾಡಿಕೊಡಲಿಲ್ಲ. ಈಗ ನಾವು ಸೇಮ್ ಪಂಚ ಗ್ಯಾರಂಟಿ ಏನು ನಾವು ವಿಧಾನಸಭಾ ಚುನಾವಣೆಯಲ್ಲಿ ಏನು ಕೊಟ್ಟಿದ್ದೀವಿ, ಅದೇ ಥರ ಈಗ ಲೋಕಸಭಾ ಚುನಾವಣೆಯಲ್ಲಿ ಇಡೀ ಪ್ರತಿ ಮನೆ ಮನೆಗೆ ಪ್ರಚಾರ ಸಮಿತಿಯಿಂದ ಮತ್ತು ನಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನದ ಪದಾಧಿಕಾರಿಗಳಿಂದ ಪ್ರತಿ ಮನೆ ಮನೆಗೆ ತಿರುಗಾಡಿ ಇವುಗಳನ್ನು ನಾವು ವಿತರಣೆಯನ್ನು ಮಾಡ್ತಾ ಇದ್ದೇವೆ.
ಪ್ರತಿಯೊಂದು ವಿಷಯದಾಗ
ಮತ್ತು ಹುಬ್ಬಳ್ಳಿಯಲ್ಲಿ ಹಿಂಡಸಗೇರಿ ಅಂತೇಳಿ ಮಾಜಿ MP ಅವರು ಮುಸ್ಲಿಮೇ, ಅವರು ಹೇಳಿದ್ದಾರೆ ಇವತ್ತು ನಾವು ಮುಸ್ಲಿಂ ಯುವಕರಿಗೆ ದಾರಿ ತಪ್ಪದಂಗೆ ಮದ್ರಸದಲ್ಲಿ ಇನ್ಮೇಲೆ ಪಾಠ ಹೇಳಕ್ಕೆ ಸ್ಟಾರ್ಟ್ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅದ್ರಂಗೆ ನೀವು ಇಲ್ಲಿ ಏನಾದರೂ ಏನು ಸ್ಟೇಟ್ಮೆಂಟ್ ಕೊಡ್ತಾರೆ, ಹಂಗೆ ಯಾರು ಒತ್ತಾಯ ಮಾಡಿ ಇನ್ನೂ ಸ್ವಲ್ಪ ಸರಿಯಾದ ಬುದ್ಧಿ ಕಲಿಸಿ ಈ ರೀತಿ ಕಾನೂನು ಕೈಗೆ ಎತ್ಕೋಬಾರ್ದು.
ಸರ್, ಮದ್ರಸಾದಾಗ ಏನು ಕಲಿಸ್ತಾರ ಅನ್ನೋದು ನಾವು ನಮ್ಗಿಂತ ಹೆಚ್ಚು ನಿಮಗೆ ಗೊತ್ತದ, ನಾವೇನು ಹೇಳೋದು?
ಅಲ್ಲ, ಈಗ ಅವರು ಒಳ್ಳೆಯ ನೀತಿ ಪಾಠ ಕಲಿಸ್ತೀವಿ ಅಂತ ಈಗ ಹೇಳ್ಯಾರ, ಇವತ್ತು ಹೇಳ್ಯಾರ ಅವ್ರು.
ಇಲ್ಲಿ ತನಕ ಯಾವ ಪಾಠ ಕಲ್ಸ್ಯಾರ ಅವ್ರಿಗೆ ಕೇಳ್ಬೇಕು.
ಇಲ್ಲಿ ತನಕ
ಇಲ್ಲಿ ತನಕ ಯಾವ ಪಾಠ ಕಲ್ಸ್ಯಾರ ಅವರೇ ಹೇಳ್ಬೇಕು.
ಬೇಕಂತ ಮಾಡಿ. ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲರಿಗೂ ಧನ್ಯವಾದಗಳು.
ಇವತ್ತವ್ರಿಗೆ ಏನು ಸರ್ಕಾರ.
ಪತ್ರಿಕಾಗೋಷ್ಠಿ ನಡೆಸಿದಂಥ ಎಲ್ಲರಿಗೂ ಧನ್ಯವಾದಗಳು.